ಸ್ವಾಗತ. ಭಾರತದ ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ. ಭಾರತೀಯ ನ್ಯಾಯ ಸಂಹಿತ ಅಂದ್ರೆ B N S twenty twenty three, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ B N S S twenty twenty three ಮತ್ತೆ ಭಾರತೀಯ ಸಾಕ್ಷ್ಯ ಅಧಿನಿಯಂ B S A twenty twenty three ಇವು ಈಗ ಜಾರಿಯಲ್ಲಿವೆ. ಇದು ಕೇವಲ ಹೆಸರು ಬದಲಾವಣೆ ಅಲ್ಲ ನೋಡಿ, ಬದಲಿಗೆ ದಶಕಗಳಷ್ಟು ಹಳೆಯ ಐಪಿಸಿ, ಸಿಆರ್ಪಿಸಿ ಮತ್ತೆ ಸಾಕ್ಷ್ಯ ಅಧಿನಿಯಮಗಳ ಜಾಗದಲ್ಲಿ ಬಂದಿರೋ ಹೊಸ ಕಾನೂನುಗಳು. ಸೊ ಇವತ್ತು ನಮ್ಮತ್ರ ಇರೋ ಮೂಲಗಳನ್ನ ನೋಡಿ, ವಿಶೇಷವಾಗಿ ಕಾನೂನು ಫೀಲ್ಡ್ನಲ್ಲಿರೋರಿಗೆ ಈ ಹೊಸ ಕಾನೂನುಗಳನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಅದರಲ್ಲಿ ಎಕ್ಸ್ಪರ್ಟೈಸ್ ತಗೊಳ್ಳೋದು ಹೇಗೆ ಅಂತ ಒಂದು ರೋಡ್ ಮ್ಯಾಪ್ ಚರ್ಚೆ ಮಾಡೋಣ.
ಹೌದು, ಇದು ನಿಜಕ್ಕೂ ಒಂದು ದೊಡ್ಡ ಟ್ರಾನ್ಸಿಷನ್. ಅಂದ್ರೆ ಲಾಯರ್ಸ್, ಸ್ಟೂಡೆಂಟ್ಸ್ ಅಷ್ಟೇ ಯಾಕೆ, ಸಿಸ್ಟಮ್ ಬಗ್ಗೆ ಇಂಟ್ರೆಸ್ಟ್ ಇರೋ ಎಲ್ಲರಿಗೂ ಇದರ ಬಗ್ಗೆ ತಿಳುವಳಿಕೆ ಬೇಕು. ನಮ್ಮ ಇವತ್ತಿನ ಚರ್ಚೆಯ ಗುರಿ ಏನು ಅಂದ್ರೆ, ಈ ಹೊಸ ಕಾನೂನುಗಳ ಬೇಸಿಕ್ ಸ್ವರೂಪ ಅರ್ಥ ಮಾಡ್ಕೊಳ್ಳೋದು, ಆಮೇಲೆ ಮುಖ್ಯವಾದ ಬದಲಾವಣೆಗಳನ್ನು ಗುರುತಿಸೋದು, ಮತ್ತೆ ಅತೀ ಮುಖ್ಯವಾಗಿ ಈ ನಾಲೆಜ್ನ ಗಟ್ಟಿ ಮಾಡಿಕೊಂಡು ಅದರಲ್ಲಿ ಮಾಸ್ಟಿ ಪಡೆಯೋಕೆ ಪ್ರಾಕ್ಟಿಕಲ್ ದಾರಿಗಳೇನು ಅಂತ ನೋಡೋಣ.
ಸರಿ, ಹಾಗಾದ್ರೆ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಈ ಹೊಸ ಕಾನೂನುಗಳ ಸಾಗರದಲ್ಲಿ ದಾರಿ ಹುಡುಕೋದು ಹೇಗೆ? ನೀವು ಹೇಳಿದ ಹಾಗೆ ಮೂಲಗಳು ಒಂದು ಸ್ಟೆಪ್ ಬೈ ಸ್ಟೆಪ್ ಸ್ಟ್ರಾಟಜಿ ಹೇಳ್ತವೆ. ಇದು ಬರೀ ಓದೋದಲ್ಲ ಅಲ್ವಾ, ಅದನ್ನ ಗ್ರಹಿಸೋ ಪ್ರಕ್ರಿಯೆ. ಮೊದಲ ಹಂತ ಅಂದ್ರೆ ಫೌಂಡೇಶನ್, ಅದನ್ನ ಗಟ್ಟಿ ಮಾಡ್ಕೊಳ್ಳೋದು.
ಅರ್ಥ ಮಾಡ್ಕೋಬೇಕು. ಮೊದಲ ಓದು ಓಕೆ, ಅದು ಜಸ್ಟ್ ಒಂದು ಪರಿಚಯ ಅಷ್ಟೇ. ಆದ್ರೆ ಎರಡನೇ ಸಲ ಓದ್ಬೇಕಾದ್ರೆ ಪ್ರತಿ ಸೆಕ್ಷನ್ನ ಉದ್ದೇಶ ಏನು, ಅದರಲ್ಲಿರೋ ಕೀ ವರ್ಡ್ಸ್ ಯಾವುದು, ಮತ್ತೆ ಹಳೆ ಕಾನೂನಿಗಿಂತ ಇದು ಹೇಗೆ ಬೇರೆ ಅಂತ ನೋಟ್ ಮಾಡ್ಕೋಬೇಕು. ಇಲ್ಲಿ ನೀವು ಹೇಳಿದ ಹಾಗೆ ಕಾನ್ಕಾರ್ಡೆನ್ಸ್ ಪಟ್ಟಿ, ಅದು ತುಂಬಾ ಯೂಸ್ಫುಲ್. ಅಂದ್ರೆ ಹಳೆ I P C, C R P C, I E A ಸೆಕ್ಷನ್ಗೆ equal ಆಗಿರೋ ಹೊಸ B N S, B N S S, B S A section ಯಾವುದು ಅಂತ ಗುರ್ತಿಸೋದು. ಇದು ಬರೀ ಮ್ಯಾಪಿಂಗ್ ಅಲ್ಲ, ಆಕ್ಚುಲಿ ಶಾಸನದ ಉದ್ದೇಶ ಹೇಗೆ ಚೇಂಜ್ ಆಗಿದೆ ಅನ್ನೋದನ್ನ ಅಬ್ಸರ್ವ್ ಮಾಡೋಕೆ ಒಂದು ಅವಕಾಶ ಕೊಡುತ್ತೆ.
ಹ್ಮ್ ಅಂದ್ರೆ ಯಾವ ಸೆಕ್ಷನ್ ಹೊಸ್ತು ಅಂತ ತಿಳಿಯೋದು ಅಷ್ಟೇ ಅಲ್ಲ, ಆ ಬದಲಾವಣೆ ಯಾಕೆ ಬಂತು, ಅದರ ಹಿಂದಿನ ರೀಸನಿಂಗ್ ಏನು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ಇದು ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆ ಪ್ರತಿ ಮುಖ್ಯ ಟಾಪಿಕ್ಗೆ ಈಗ ಬಂಧನ, ಜಾಮೀನು, ವಿಚಾರಣೆ, ಸಾಕ್ಷ್ಯ ಈ ಥರದಕ್ಕೆ ಒಂದು ಪೇಜ್ ಎಸೆನ್ಷಿಯಲ್ಸ್ ಶೀಟ್ ಮಾಡಿ ಅಂತ ಹೇಳಿದ್ರಿ. ಅದರ ಉದ್ದೇಶ ಏನು?
ಅದರ ಉದ್ದೇಶ ಸಿಂಪ್ಲಿಸಿಟಿ ಮತ್ತು ಕ್ಲಾರಿಟಿ. ಒಂದು ವಿಷಯಕ್ಕೆ ಸಂಬಂಧಪಟ್ಟ ಎಲ್ಲ ಇಂಪಾರ್ಟೆಂಟ್ ಸೆಕ್ಷನ್ಗಳು, ಪ್ರಿನ್ಸಿಪಲ್ಸ್, ಲೇಟೆಸ್ಟ್ ಜಡ್ಜ್ಮೆಂಟ್ಸ್ ಎಲ್ಲ ಒಂದೇ ಕಡೆ ಇದ್ರೆ ಆ ಟಾಪಿಕ್ನ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ. ರಿವಿಷನ್ಗೂ ತುಂಬಾ ಈಸಿ ಆಗುತ್ತೆ. ಹಾಗೇನೆ ಪ್ರೊಸೀಜರಲ್ ಫ್ಲೋ ಮ್ಯಾಪ್ಸ್, ಅಂದ್ರೆ ಎಫ್ಐಆರ್ನಿಂದ ಜಡ್ಜ್ಮೆಂಟ್ವರೆಗಿನ ಸ್ಟೆಪ್ಸ್ನ ಒಂದು ವಿಷುವಲ್ ಚಾರ್ಟ್ ಹಾಕೊಳ್ಳೋದು. ಕಾಂಪ್ಲೆಕ್ಸ್ ಪ್ರೊಸೆಸ್ಗಳು ಸಿಂಪಲ್ ಆಗಿ ಅರ್ಥ ಆಗುತ್ತೆ.
ಹೌದು ಹೌದು, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ಗೂ ತುಂಬಾ ಒತ್ತು ಕೊಟ್ಟಿದ್ದಾರೆ ಅನ್ಸುತ್ತೆ. ಕೋರ್ಟ್ ಪ್ರೊಸೀಡಿಂಗ್ಸ್ ನೋಡೋದು, ಜಾಮೀನ್ ಅರ್ಜಿಗಳ ಬೇಲ್ ಬ್ಯಾಂಕ್ ಮಾಡೋದು, ಇದೆಲ್ಲ ಪುಸ್ತಕದ ಜ್ಞಾನವನ್ನ ರಿಯಾಲಿಟಿ ಕನೆಕ್ಟ್ ಮಾಡೋ ಪ್ರಯತ್ನ ಅಲ್ವಾ?
ಕರೆಕ್ಟ್. ಕಾನೂನು ಬರೀ ಬುಕ್ಗಳಲ್ಲಿಲ್ಲ, ಅದು ಕೋರ್ಟ್ ಹಾಲ್ಗಳಲ್ಲಿ ಲೈವ್ ಆಗಿರುತ್ತೆ.
ಕನಿಷ್ಠ ಒಂದು ಹದಿನೈದು ಪ್ಲಸ್ ರಿಮಾಂಡ್, ಹತ್ತು ಪ್ಲಸ್ ಬೇಲ್ ಹಿಯರಿಂಗ್ಸ್ ಅಬ್ಸರ್ವ್ ಮಾಡಿದ್ರೆ ಕಾನೂನನ್ನ ಹೇಗ್ ಯೂಸ್ ಮಾಡ್ತಾರೆ, ಲಾಯರ್ಸ್ ಹೇಗ್ ಆರ್ಗ್ಯೂ ಮಾಡ್ತಾರೆ, ಜಡ್ಜಸ್ ಯಾವ ಪಾಯಿಂಟ್ಸ್ ನೋಡ್ತಾರೆ ಅಂತ ಗೊತ್ತಾಗತ್ತೆ. ಹಾಗೇನೆ ಡ್ರಾಫ್ಟಿಂಗ್ ಡ್ರಿಲ್ಸ್, ಅಂದ್ರೆ ಬೇಲ್, ಡಿಸ್ಚಾರ್ಜ್, ಪ್ರೊಟೆಸ್ಟ್ ಪೆಟಿಷನ್ ಈ ತರದ ಸ್ಯಾಂಪಲ್ ಡ್ರಾಫ್ಟ್ ಮಾಡೋದು. ಇದು ಬರೀ ಟೆಕ್ನಿಕಲ್ ಸ್ಕಿಲ್ ಅಲ್ಲ, ಕಾನೂನಿನ ಸಣ್ಣ ಸಣ್ಣ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಬಿಎನ್ಎಸ್ಎಸ್ ಕೆಳಗೆ ಡಾಕ್ಯುಮೆಂಟ್ಸ್ ಕೇಳೋ ಅರ್ಜಿ, ಪ್ರಾಪರ್ಟಿ ರಿಲೀಸ್ ಅರ್ಜಿ, ಇದೆಲ್ಲ ಡ್ರಾಫ್ಟ್ ಮಾಡಿ ಪ್ರಾಕ್ಟೀಸ್ ಮಾಡಬೇಕು.
ಸರಿ, ಈ ಫೌಂಡೇಶನ್ ಆದ್ಮೇಲೆ ಮುಂದಿನ ಆರರಿಂದ ಹದಿನೆಂಟು ತಿಂಗಳ ಸ್ಟೇಜ್ ಸ್ಕಿಲ್ ಕನ್ಸಾಲಿಡೇಷನ್ ಅಂತ ಹೇಳಿದ್ರಿ. ಇಲ್ಲಿ ವಾರಕ್ಕೊಮ್ಮೆ ಹೊಸ ಜಜ್ಮೆಂಟ್ಸ್ ಅನಲೈಸ್ ಮಾಡೋದು, ವೀಕ್ಲಿ ಕೇಸ್ ಡೈಜೆಸ್ಟ್ ಇಂಪಾರ್ಟೆಂಟ್ ಅಂತೆ. ಬರೀ ಸಮ್ಮರಿ ಅಲ್ಲ, ಅದರ ರೇಷಿಯೋ, ಅಂದ್ರೆ ಜಜ್ಮೆಂಟ್ನ ಹಿಂದಿನ ತತ್ವ ಏನು, ಅದು ಹಳೆ ಸ್ಟ್ಯಾಂಡ್ನ ಹೇಗೆ ಚೇಂಜ್ ಮಾಡಿದೆ ಅಂತ ನೋಡ್ಬೇಕಲ್ವಾ?
ಹೌದು. ಅದರ ಜೊತೆಗೆ ಥಿಮ್ಯಾಟಿಕ್ ಮಾಡ್ಯೂಲ್ಸ್, ಅಂದ್ರೆ ಒಂದೊಂದು ವಿಷಯದ ಮೇಲೆ ಫೋಕಸ್ ಮಾಡಬೇಕು. ಉದಾಹರಣೆಗೆ ಅರೆಸ್ಟ್ ಮತ್ತು ರಿಮ್ಯಾಂಡ್ ಪ್ರೊಸೀಜರ್ಸ್, ಬೇಲ್ನ ಬೇರೆ ಬೇರೆ aspects, electronic evidence admissibility, charge framing ಮತ್ತು ಡಿಸ್ಚಾರ್ಜ್, ಹೀಗೆ ಒಂದೊಂದು ಟಾಪಿಕ್ನ ಆಳವಾಗಿ ಸ್ಟಡಿ ಮಾಡೋದು. ಈ ಹಂತದಲ್ಲಿ ಚೆಕ್ ಲಿಸ್ಟ್ಗಳನ್ನು ರೆಡಿ ಮಾಡ್ಕೊಳ್ಳೋದು ತುಂಬಾ ಯೂಸ್ಫುಲ್. ಈಗ ನೋಡಿ, ಒಂದು ಡಿಜಿಟಲ್ ಎವಿಡೆನ್ಸನ್ನ ಕೋರ್ಟ್ಗೆ ಕೊಡಬೇಕಾದ್ರೆ ಏನೆಲ್ಲ ಚೆಕ್ ಮಾಡಬೇಕು, ಸರ್ಚ್ ಅಂಡ್ ಸೀಸರ್ ಮಾಡುವಾಗ ರೂಲ್ಸ್ ಫಾಲೋ ಆಗಿದೆಯಾ ಅಂತ ನೋಡಕ್ ಬೇಕಾದ ಪಾಯಿಂಟ್ಸ್ ಲಿಸ್ಟ್, ಇವು ಮಿಸ್ಟೇಕ್ಸ್ ಅವಾಯ್ಡ್ ಮಾಡೋಕೆ ಹೆಲ್ಪ್ ಮಾಡ್ತವೆ.
ಹ್ಮ್ ಹದಿನೆಂಟು ತಿಂಗಳ ನಂತರ ಎಕ್ಸ್ಪರ್ಟೈಸ್ನ ಇನ್ನೂ ಡೀಪ್ ಮಾಡೋಕೆ ಸ್ಪೆಸಿಫಿಕ್ ಏರಿಯಾಗಳಲ್ಲಿ ಸ್ಪೆಷಲೈಸೇಷನ್ ಮಾಡೋ ಬಗ್ಗೆ ಹೇಳಿದ್ದಾರೆ. ಅಂದ್ರೆ economic offences, cyber crime, sexual offences ಈ ಥರ. ಇದರ ಜೊತೆಗೆ ಫೊರೆನ್ಸಿಕ್ಸ್ ಬಗ್ಗೆನೂ ನಾಲೆಡ್ಜ್ ಬೇಕು ಅಂತ ಹೇಳಿದ್ದಾರೆ.
ಹೌದು, ಈಗಿನ ಕಾಲದಲ್ಲಿ ಕ್ರೈಮ್ ಇನ್ವೆಸ್ಟಿಗೇಷನ್ನಲ್ಲಿ ಫೊರೆನ್ಸಿಕ್ಸ್ ರೋಲ್ ತುಂಬಾನೇ ದೊಡ್ಡದು. ಡಿಎನ್ಎ, ಬ್ಯಾಲಿಸ್ಟಿಕ್ಸ್, ಡಿಜಿಟಲ್ ಫೊರೆನ್ಸಿಕ್ಸ್ನ ಬೇಸಿಕ್ಸ್ ಗೊತ್ತಿದ್ರೆ ಲಾಯರ್ಸ್ಗೆ ಎಕ್ಸ್ಪರ್ಟ್ ರಿಪೋರ್ಟ್ಸ್ ಅರ್ಥ ಮಾಡ್ಕೊಳ್ಳೋಕೆ, ಕ್ರಾಸ್ ಎಕ್ಸಾಮಿನ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಅಪೆಲೆಟ್ ಡ್ರಾಫ್ಟಿಂಗ್, ಅಂದ್ರೆ ಮೇಲ್ಮನವಿ ಅರ್ಜಿ ಬರೆಯೋದು, ಅದಕ್ಕೆ ಆರ್ಗ್ಯುಮೆಂಟ್ಸ್ ರೆಡಿ ಮಾಡೋ ಪ್ರಾಕ್ಟೀಸ್ ಕೂಡ ಈ ಸ್ಟೇಜ್ನಲ್ಲಿ ಮುಖ್ಯ. ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಕ್ರಿಮಿನಲ್ ಲಾ ಜೊತೆ ಸಿವಿಲ್ ಪ್ರೊಸೀಜರ್ ಕೋಡ್ ಸಿಪಿಸಿ ಬಗ್ಗೆನೂ ನಾಲೆಜ್ ಇದ್ರೆ ಓವರಾಲ್ ಲಿಟಿಗೇಷನ್ ಸ್ಕಿಲ್ಸ್ ಇಂಪ್ರೂವ್ ಆಗುತ್ತೆ ಅಂತ ಒಂದು ಸೋರ್ಸ್ ಹೇಳುತ್ತೆ. ಡ್ರಾಫ್ಟಿಂಗ್ ಪ್ರಿಸಿಷನ್, ಡಾಕ್ಯುಮೆಂಟ್ ಮ್ಯಾನೇಜ್ಮೆಂಟ್, ಈ ಸ್ಕಿಲ್ಸ್ ಎಲ್ಲ ಎರಡೂ ಕಡೆ ಯೂಸ್ ಆಗತ್ತೆ ನೋಡಿ.
ಒಟ್ಟಿನಲ್ಲಿ ಇದೊಂದು ಕಂಟಿನ್ಯೂಸ್ ಲರ್ನಿಂಗ್ ಮತ್ತೆ ಪ್ರಾಕ್ಟೀಸ್ ಪ್ರಾಸೆಸ್. ಸರಿ, ಈಗ ಹಳೇ ಕಾನೂನುಗಳ ಅಡಿಯಲ್ಲಿ ಬಂದಿರೋ ಇಂಪಾರ್ಟೆಂಟ್ ಜಜ್ಮೆಂಟ್ಸ್ ಇದೆಯಲ್ಲ, ಅವು ಈ ಹೊಸ ಕಾನೂನುಗಳ ಕೆಳಗೆ ಹೇಗೆ ರೆಲೆವೆಂಟ್ ಆಗಿವೆ ಅಂತ ನೋಡೋಣ. ಹೊಸ ಕಾನೂನು ಬಂದ್ರೂ ಹಳೇ ಜಜ್ಮೆಂಟ್ಸ್ನಲ್ಲಿರೋ ಪ್ರಿನ್ಸಿಪಲ್ಸ್ ಹೋಗಲ್ಲ ಅಲ್ವಾ?
ಖಂಡಿತ ಇಲ್ಲ. ಆ ಪ್ರಿನ್ಸಿಪಲ್ಸು ಜಸ್ಟಿಸ್ನ ಬೇಸಿಕ್ ಪಿಲ್ಲರ್ಸ್ ಇದ್ದಾಗೆ. ಉದಾಹರಣೆಗೆ ನೋಡಿ, Arnesh Kumar versus State of Bihar case.
ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರೋ ಅಪರಾಧಗಳಲ್ಲಿ ಪೊಲೀಸರು ಸುಮ್ ಸುಮ್ನೆ ಅರೆಸ್ಟ್ ಮಾಡಬಾರ್ದು, ಮೊದಲು C R P C section forty one A notice, ಈಗ ಬಿಎನ್ಎಸ್ಎಸ್ ಸೆಕ್ಷನ್ ಥರ್ಟಿ ಫೈವ್ ರ ಭಾಗ ಕೊಡಬೇಕು ಅಂತ ಹೇಳಿತು. ಇದು ಅನಾವಶ್ಯಕ ಅರೆಸ್ಟ್ಗಳನ್ನ ತಡೆಯೋಕೆ ಒಂದು ಬಹಳ ಮುಖ್ಯವಾದ ಪ್ರೊಟೆಕ್ಷನ್. ಈ ಪ್ರಿನ್ಸಿಪಲ್ ಬಿಎನ್ಎಸ್ಎಸ್ ಅಡಿಯಲ್ಲೂ ಅಷ್ಟೇ ಸ್ಟ್ರಾಂಗ್ ಆಗಿದೆ.
ಹೌದು. ಹಾಗೆ ಲಲಿತಾ ಕುಮಾರಿ versus Government of U P case, ಇದರಲ್ಲಿ ಕಾಗ್ನಿಸಬಲ್ ಅಫೆನ್ಸ್ ಬಗ್ಗೆ ಇನ್ಫಾರ್ಮೇಷನ್ ಬಂದ್ರೆ ಎಫ್ಐಆರ್ ರಿಜಿಸ್ಟರ್ ಮಾಡೋದು ಮ್ಯಾಂಡೇಟ್ರಿ ಅಂತ ಹೇಳಿದ್ರು. ಕೆಲವು ಎಕ್ಸೆಪ್ಷನ್ಸ್ ಇವೆ, ಆದರೂ ಇದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಕ್ಕೆ ಮೊದಲ ಹೆಜ್ಜೆ. ಈ ಪ್ರಿನ್ಸಿಪಲ್ನ B N S S section one seventy three clear ಆಗಿ ಹೇಳುತ್ತೆ. ಮತ್ತೆ ಝೀರೋ ಎಫ್ಐಆರ್ ಕಾನ್ಸೆಪ್ಟ್ಗೂ ಈಗ ಕಾನೂನುಬದ್ಧ ಮಾನ್ಯತೆ ಸಿಕ್ಕಿದೆ.
ಇನ್ನು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ವಿಷಯಕ್ಕೆ ಬಂದ್ರೆ, ಅನ್ವರ್ ಪಿವಿ ವರ್ಸಸ್ ಪಿಕೆ ಬಶೀರ್ ಮತ್ತು ಅದರ ನಂತರದ ಅರ್ಜುನ್ ಪಂಡಿತ್ರಾವ್ ಖೋಟ್ಕರ್ ಕೇಸ್ಗಳು ತುಂಬಾ ಇಂಪಾರ್ಟೆಂಟ್. ಹಳೆ I A section sixty five B ಪ್ರಕಾರ ಎಲೆಕ್ಟ್ರಾನಿಕ್ ರೆಕಾರ್ಡ್ನ ಸೆಕೆಂಡರಿ ಕಾಪಿ, ಉದಾಹರಣೆ ಪ್ರಿಂಟ್ಔಟ್, ಎವಿಡೆನ್ಸ್ ಆಗಿ ತಗೋಬೇಕಾದ್ರೆ ಸರ್ಟಿಫಿಕೇಟ್ ಕಂಪಲ್ಸರಿ ಅಂತ ಈ ಜಡ್ಜ್ಮೆಂಟ್ಸ್ ಕ್ಲಿಯರ್ ಮಾಡಿದ್ವು. ಈಗ ಹೊಸ ಬಿಎಸ್ಎಯ section sixty one sixty three ಇದೇ ಪ್ರಿನ್ಸಿಪಲ್ನ ಕಂಟಿನ್ಯೂ ಮಾಡುತ್ತೆ, ಆದ್ರೆ ಪ್ರೊಸೆಸ್ನ ಸ್ವಲ್ಪ ಸಿಂಪ್ಲಿಫೈ ಮಾಡೋ ಪ್ರಯತ್ನ ಆಗಿದೆ. ಸರ್ಟಿಫಿಕೇಟ್ ಜೊತೆಗೆ ಒರಿಜಿನಲ್ ಡಿವೈಸ್ನೇ ತಂದು ತೋರಿಸೋದು, ಈ ತರಹ ಬೇರೆ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ.
ಬಂಧಿತರ ಹಕ್ಕುಗಳ ಬಗ್ಗೆ D K Basu versus State of West Bengal ಕೇಸ್ನ ಗೈಡ್ಲೈನ್ಸ್, ಅವು ಈಗಲೂ ಅಪ್ಲೈ ಆಗುತ್ತವಾ?
ಖಂಡಿತವಾಗಿಯೂ. ಅರೆಸ್ಟ್ ಮಾಡುವಾಗ ಮತ್ತೆ ಆಮೇಲೆ ಫಾಲೋ ಮಾಡಬೇಕಾದ ರೂಲ್ಸ್, ಅರೆಸ್ಟ್ ಆದ ವ್ಯಕ್ತಿಗೆ ಅವರ ರೈಟ್ಸ್ ಬಗ್ಗೆ ಹೇಳೋದು, ಲಾಯರ್ನ ಕಾಂಟ್ಯಾಕ್ಟ್ ಮಾಡಕ್ ಅವಕಾಶ ಕೊಡೋದು, ಈ ಎಲ್ಲಾ ಗೈಡ್ಲೈನ್ಸು ಬಿಎನ್ಎಸ್ಎಸ್ ಅಡಿ ಇರೋ ಅರೆಸ್ಟ್ ಪ್ರೊಸೀಜರ್ಸ್ನ section thirty five to forty ತ್ರೀನ ಒಂದು ಇಂಟಿಗ್ರಲ್ ಪಾರ್ಟ್ ಆಗಿದೆ. ಇವುಗಳಲ್ಲದೆ anticipatory bail Sushila Agarwal, regular bail Satyendra Kumar Antil, default bail Rakesh Kumar Pal, circumstantial evidence Sharad Birdhichand Sarda, ಈ ತರಹದ ವಿಷಯಗಳ ಮೇಲಿನ ಹಳೆ ತೀರ್ಪುಗಳ ತತ್ವಗಳು ಹೊಸ ಕಾನೂನುಗಳ ಇಂಟರ್ಪ್ರಿಟೇಷನ್ಗೆ ದಾರಿ ತೋರಿಸ್ತವೆ.
ಹ್ಮ್ ಹೊಸ ಕಾನೂನುಗಳು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬಂದಿರೋದ್ರಿಂದ ಇವು ಪ್ರಾಸ್ಪೆಕ್ಟಿವ್, ಅಂದ್ರೆ ಭವಿಷ್ಯಕ್ಕೆ ಮಾತ್ರ ಅನ್ವಯಿಸ್ತವೆ ಅನ್ನೋದು ಕ್ಲಿಯರ್ ಆಗಿದೆ. ಅಂದ್ರೆ ಆ ಡೇಟ್ ನಂತರ ನಡೆದ ಕ್ರೈಮ್ಗಳಿಗೆ ಮಾತ್ರ ಇವು ಅಪ್ಲೈ ಆಗೋದು. ಇದರ ಬಗ್ಗೆ ಮತ್ತೆ ಆಂಟಿಸಿಪೇಟರಿ ಬೇಲ್ ಕಂಟಿನ್ಯೂ ಆಗೋ ಬಗ್ಗೆ ಈಗಾಗಲೇ ಕೆಲವು ಕೋರ್ಟ್ ಸ್ಪಷ್ಟನೆಗಳು ಬರ್ತಾ ಇವೆ.
ಹೌದು, ಮುಂದಿನ ದಿನಗಳಲ್ಲಿ ಈ ಹೊಸ ಕಾನೂನುಗಳ ಅಡಿಯಲ್ಲಿ ಬರುವ ಜಡ್ಜ್ಮೆಂಟ್ಸ್ನ ಗಮನಿಸ್ತಾ ಇರೋದು ತುಂಬಾ ಮುಖ್ಯ ಆಗುತ್ತೆ.
ಸರಿ, ಈಗ ನಾವು ಎವಿಡೆನ್ಸ್ ಅಂದ್ರೆ ಸಾಕ್ಷ್ಯದ ಜಗತ್ತಿಗೆ ಬರೋಣ. ಹೊಸ ಭಾರತೀಯ ಸಾಕ್ಷಿ ಅಧಿನಿಯಂ ಬಿಎಸ್ಎ ಇದರ ಸೆಂಟರ್ ಪಾಯಿಂಟ್. ಬಿಎಸ್ಎ ಪ್ರಕಾರ ಸಾಕ್ಷ್ಯ ಅಂದ್ರೆ ಏನು?
ಸಿಂಪಲ್ ಆಗಿ ಹೇಳೋದಾದ್ರೆ, ಕೋರ್ಟ್ ಒಂದು ಫ್ಯಾಕ್ಟ್ ಅನ್ನ ಡಿಸೈಡ್ ಮಾಡೋಕೆ ಬಳಸೋ ಯಾವುದೇ ಮೀನ್ಸ್ ಇದೆಯಲ್ಲ, ಅದೇ ಸಾಕ್ಷ್ಯ. ಬಿಎಸ್ಎ ಪ್ರಕಾರ ಇದ್ರಲ್ಲಿ ಎರಡು ಮೇನ್ ಟೈಪ್ಸ್. ಒಂದು, ವಿಟ್ನೆಸ್ಗಳು ಕೋರ್ಟ್ ಮುಂದೆ ಬಂದು ಹೇಳೋ ಮಾತುಗಳು, ಓರಲ್ ಎವಿಡೆನ್ಸ್. ಇನ್ನೊಂದು, ಕೋರ್ಟ್ ನೋಡ್ಲಿಕ್ಕೆ ಅಂತ ಸಬ್ಮಿಟ್ ಮಾಡೋ ಡಾಕ್ಯುಮೆಂಟ್ಸ್, ಡಾಕ್ಯುಮೆಂಟ್ರಿ ಎವಿಡೆನ್ಸ್.
ಈ ಡಾಕ್ಯುಮೆಂಟ್ಸ್ ಅಂದ್ರೆ ಬರೀ ಪೇಪರ್ ಅಲ್ಲ, ಎಲೆಕ್ಟ್ರಾನಿಕ್ ಅಥವಾ ಡಿಜಿಟಲ್ ಫಾರ್ಮ್ನಲ್ಲಿರೋ ರೆಕಾರ್ಡ್ಸ್ ಕೂಡ ಸೇರುತ್ತೆ. ಇದು ಬಿಎಸ್ಎಯ ಒಂದು ಇಂಪಾರ್ಟೆಂಟ್ ಚೇಂಜ್.
ಆದ್ರೆ ಯಾವುದೇ ಇನ್ಫಾರ್ಮೇಶನ್ ಅನ್ನ ಎವಿಡೆನ್ಸ್ ಅಂತ ತಗೋಬಹುದಾ ಅಥವಾ ಅದಕ್ಕೆ ಏನಾದ್ರೂ ಕಂಡೀಷನ್ಸ್ ಇದೆಯಾ?
ಇಲ್ಲ ಇಲ್ಲ, ಅದಕ್ಕೆ ಕ್ಲಿಯರ್ ಕಂಡೀಷನ್ಸ್ ಇದೆ. ಮೊದಲನೇದಾಗಿ ಆ ಎವಿಡೆನ್ಸ್ ರಿಲೆವೆಂಟ್ ಆಗಿರ್ಬೇಕು. ಅಂದ್ರೆ ಕೇಸ್ನಲ್ಲಿ ಡಿಸೈಡ್ ಆಗ್ಬೇಕಾದ ಮುಖ್ಯ ವಿಷಯಕ್ಕೆ, ಫ್ಯಾಕ್ಟ್ ಇನ್ ಇಶ್ಯೂ, ಅಥವಾ ಅದಕ್ಕೆ ಕನೆಕ್ಟೆಡ್ ಆಗಿರೋ ಬೇರೆ ವಿಷಯಕ್ಕೆ ರಿಲೆವೆಂಟ್ ಫ್ಯಾಕ್ಟ್ ಲಾಜಿಕಲಿ ಸಂಬಂಧ ಇರಬೇಕು. ಬಿಎಸ್ಎಯ ಸೆಕ್ಷನ್ ಐದರಿಂದ ಹದಿನಾರವರೆಗೆ ಯಾವುದು ರಿಲೆವೆಂಟ್ ಅಂತ ಹೇಳುತ್ತೆ.
ರಿಲೆವೆಂಟ್ ಆಗಿದ್ರೆ ಸಾಕಾ?
ಇಲ್ಲ, ಅದು ಸೆಕೆಂಡ್ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಟೆಸ್ಟ್ ಪಾಸ್ ಮಾಡಬೇಕು. ಅದು ಅಡ್ಮಿಸಿಬಲ್ ಆಗಿರ್ಬೇಕು. ಅಂದ್ರೆ ಕಾನೂನು ಅದನ್ನ ಎವಿಡೆನ್ಸ್ ಅಂತ ಒಪ್ಕೊಳ್ಳಕ್ಕೆ ಪರ್ಮಿಷನ್ ಕೊಡಬೇಕು. ಇಲ್ಲಿ ಒಂದು ಮುಖ್ಯ ಡಿಫರೆನ್ಸ್ ಗಮನಿಸಬೇಕು. ರಿಲೆವೆಂಟ್ ಆಗಿರೋ ಎಲ್ಲಾನೂ ಅಡ್ಮಿಸಿಬಲ್ ಅಲ್ಲ.
ಇದಕ್ಕೊಂದು ಉದಾಹರಣೆ ಕೊಡ್ತೀರಾ? ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅನಿಸ್ತಿದೆ.
ಖಂಡಿತ. ಈಗ ನೋಡಿ, ಒಬ್ಬ ಆರೋಪಿ ಪೊಲೀಸ್ ಆಫೀಸರ್ ಮುಂದೆ ಹೋಗಿ "ಹೌದು, ನಾನೇ ಕಳ್ತನ ಮಾಡಿದ್ದು" ಅಂತ ಹೇಳ್ತಾನೆ ಅನ್ಕೊಳ್ಳಿ. ಇದು ಕೇಸ್ಗೆ ತುಂಬಾನೇ ರಿಲೆವೆಂಟ್ ಇನ್ಫಾರ್ಮೇಶನ್. ಆದ್ರೆ ಬಿಎಸ್ಎಎಸ್ ಸೆಕ್ಷನ್ ಇಪ್ಪತ್ಮೂರು ಪ್ರಕಾರ ಪೊಲೀಸರಿಗೆ ಕೊಟ್ಟ ಕನ್ಫೆಷನ್ನ ಎವಿಡೆನ್ಸ್ ಆಗಿ ಜನರಲಿ ತಗೊಳಕ್ಕಾಗಲ್ಲ. ಸೊ ಅದು ರಿಲೆವೆಂಟ್ ಆದ್ರೂ ಅಡ್ಮಿಸಿಬಲ್ ಅಲ್ಲ. ಅದೇ ರೀತಿ ಲಾಯರ್ ಮತ್ತೆ ಕ್ಲೈಂಟ್ ನಡುವಿನ ಕಾನ್ಫಿಡೆನ್ಷಿಯಲ್ ಮಾತುಕತೆ ರಿಲೆವೆಂಟ್ ಇರ್ಬೋದು. ಆದ್ರೆ ಸೆಕ್ಷನ್ ಒನ್ ಟ್ವೆಂಟಿ ಸಿಕ್ಸ್ ಕೆಳಗೆ ಅದಕ್ಕೆ ಪ್ರೊಟೆಕ್ಷನ್ ಇರೋದ್ರಿಂದ ಅಡ್ಮಿಸಿಬಲ್ ಅಲ್ಲ.
ಹ್ಮ್ ಕ್ರಿಮಿನಲ್ ಕೇಸ್ನಲ್ಲಿ ಎವಿಡೆನ್ಸ್ ಕ್ವಾಲಿಟಿ ಬಗ್ಗೆನೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ?
ಹೌದು. ಕ್ರಿಮಿನಲ್ ಕೇಸನಲ್ಲಿ ಪ್ರಾಸಿಕ್ಯೂಷನ್ ಆರೋಪಿಯ ತಪ್ಪನ್ನ ಸಮಂಜಸವಾದ ಸಂದೇಹವನ್ನು ಮೀರಿ, ಅಂದ್ರೆ ಬಿಯಾಂಡ್ ರೀಸನಬಲ್ ಡೌಟ್ ಪ್ರೂವ್ ಮಾಡಬೇಕು. ಇದು ಸಿವಿಲ್ ಕೇಸ್ಗಳಲ್ಲಿರೋ ಬ್ಯಾಲೆನ್ಸ್ ಆಫ್ ಪ್ರಾಬಬಿಲಿಟೀಸ್ಗಿಂತ ತುಂಬಾ ಸ್ಟ್ರಿಕ್ಟ್ ಆದ ಟೆಸ್ಟ್. ಎವಿಡೆನ್ಸ್ನಲ್ಲಿ ಡೈರೆಕ್ಟ್, ಕಣ್ಣಾರೆ ಕಂಡದ್ದು, ಸರ್ಕಮ್ಸ್ಟಾನ್ಷಿಯಲ್, ಸನ್ನಿವೇಶಗಳ link, documentary, electronic, expert opinion, medical forensic, dying declaration, ಹೀಗೆ ತುಂಬಾ ವಿಧಗಳಿವೆ.
ನೀವು ಮೊದಲೇ ಹೇಳಿದ ಹಾಗೆ ಬಿಎಸ್ಎದಲ್ಲಿ ಎಲೆಕ್ಟ್ರಾನಿಕ್ ರೆಕಾರ್ಡ್ಸ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಹಳೆ ಕಾನೂನಿಗಿಂತ ಇದರಲ್ಲಿ ಮೇನ್ ಚೇಂಜ್ ಏನು?
ಬಿಎಸ್ಎ ಎಲೆಕ್ಟ್ರಾನಿಕ್ ರೆಕಾರ್ಡ್ಸ್ ಡೆಫಿನಿಷನ್ ಅನ್ನ ಸ್ವಲ್ಪ ವೈಡ್ ಮಾಡಿದೆ ಮತ್ತೆ ಅವುಗಳ ಅಡ್ಮಿಸಿಬಿಲಿಟಿ ಪ್ರಾಸೆಸ್ ಅನ್ನ ಇನ್ನೂ ಕ್ಲಿಯರ್ ಮಾಡೋಕೆ ಟ್ರೈ ಮಾಡಿದೆ. ಹಳೆ I A section sixty five B A certificate requirement B S A section sixty ತ್ರೀಯಲ್ಲಿ continue ಆಗಿದೆ. ಆದ್ರೆ ಅದರ ಫಾರ್ಮ್ಯಾಟ್ ಅನ್ನ ಸ್ವಲ್ಪ ಇಂಟಿಗ್ರೇಟ್ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ರೆಕಾರ್ಡ್ನ ಸೆಕೆಂಡ್ರಿ ಕಾಪಿ, ಉದಾಹರಣೆಗೆ printout, pendrive copy prove ಮಾಡೋಕೆ ಸರ್ಟಿಫಿಕೇಟ್ ಕೊಡೋದು ಒಂದು ದಾರಿ. ಇಲ್ಲ ಅಂದ್ರೆ ರೆಕಾರ್ಡ್ ಕ್ರಿಯೇಟ್ ಮಾಡಿದ ಒರಿಜಿನಲ್ ಡಿವೈಸ್ನೇ ಕೋರ್ಟ್ಗೆ ತರಬೋದು ಅಥವಾ ಇನ್ನೂ ಕೆಲವು ಮೆಥಡ್ಸ್ ಇವೆ. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗೋದು chain of custody.
Chain of custody, ಇದನ್ನು ಸ್ವಲ್ಪ ವಿವರಿಸ್ತೀರಾ?
ಖಂಡಿತ.
ಒಂದು ಎಲೆಕ್ಟ್ರಾನಿಕ್ ಎವಿಡೆನ್ಸ್, ಈಗ ಸಿಸಿಟಿವಿ ಫುಟೇಜ್ ಅಥವಾ ಮೊಬೈಲ್ ಡೇಟಾ ಅನ್ಕೋಲಿ, ಅದು ಸಿಕ್ಕಿದ ಜಾಗದಿಂದ ಅದನ್ನ ಕಲೆಕ್ಟ್ ಮಾಡಿ, ಅನಾಲಿಸಿಸ್ ಮಾಡಿ, ಕೊನೆಗೆ ಕೋರ್ಟ್ಗೆ ತಲುಪುವರೆಗೂ ಅದನ್ನ ಯಾರು, ಯಾವಾಗ, ಹೇಗೆ ಹ್ಯಾಂಡಲ್ ಮಾಡಿದ್ರು ಅನ್ನೋದರ ಒಂದು ಕಂಟಿನ್ಯೂಯಸ್ ಮತ್ತು ಅನ್ಬ್ರೋಕನ್ ರೆಕಾರ್ಡ್ ಇದೆಯಲ್ಲ, ಅದೇ ಚೈನ್ ಆಫ್ ಕಸ್ಟಡಿ. ಈ ಚೈನ್ನಲ್ಲಿ ಎಲ್ಲೂ ಗ್ಯಾಪ್ ಆಗಿಲ್ಲ, ಎವಿಡೆನ್ಸ್ ಟ್ಯಾಂಪರ್ ಆಗಿಲ್ಲ ಅಂತ ತೋರ್ಸೋಕೆ ಇದು ಬೇಕೇ ಬೇಕು. ಡಿಜಿಟಲ್ ಎವಿಡೆನ್ಸ್ನ ಅಥೆಂಟಿಸಿಟಿ ಕನ್ಫರ್ಮ್ ಮಾಡೋಕೆ ಇದು ತುಂಬಾ ಮುಖ್ಯ.
ಹೌದು.
ಇದು ನಿಜಕ್ಕೂ ಡಿಜಿಟಲ್ ಏಜ್ಗೆ ಬೇಕಾದ ಕ್ಲಾರಿಟಿ. ಸರಿ, ಈಗ ಟ್ರಯಲ್ನ ಒಂದು ತುಂಬಾ ಎಕ್ಸೈಟಿಂಗ್ ಮತ್ತು ಡಿಸೈಸಿವ್ ಪಾರ್ಟ್, ಕ್ರಾಸ್ ಎಕ್ಸಾಮಿನೇಷನ್. ಇದೊಂದು ಆರ್ಟ್ ಅಂತ ಹೇಳ್ತಾರೆ. ಇದರ ಹಿಂದಿನ ಟೆಕ್ನಿಕ್ ಏನು?
ಕ್ರಾಸ್ ಎಕ್ಸಾಮಿನೇಷನ್ನ ಮೇನ್ ಗೋಲ್ ಸತ್ಯ ಹೊರಗೆ ತರೋದು. ಆದ್ರೆ ಅದನ್ನ ಮಾಡೋಕೆ ಹಲವು ದಾರಿಗಳಿವೆ. ಒಂದು, ಅಪೋಸಿಟ್ ಸೈಡ್ ವಿಟ್ನೆಸ್ ಹೇಳಿದ ಸ್ಟೋರಿ ಇದೆಯಲ್ಲ, ಅದರಲ್ಲಿರೋ ವೀಕ್ನೆಸ್, ಕಾಂಟ್ರಡಿಕ್ಷನ್ಸ್ ಅಥವಾ ಇಂಪ್ಲಾಸಿಬಿಲಿಟೀಸ್ನ ತೋರಿಸೋದು. ಎರಡು, ವಿಟ್ನೆಸ್ನ ಕ್ರೆಡಿಬಿಲಿಟಿನೇ ಕ್ವೆಶ್ಚನ್ ಮಾಡೋದು. ಅವರ ಪರ್ಸೆಪ್ಷನ್, ಮೆಮರಿ ಪವರ್ ಅಥವಾ ಅವರ ಬಯಾಸ್ ಇದೆಯಾ ಅಂತ ಪ್ರಶ್ನಿಸ್ಬೋದು. ಮೂರು, ಅದೇ ವಿಟ್ನೆಸ್ನಿಂದ ನಮ್ಮ ಕ್ಲೈಂಟ್ಗೆ ಫೇವರ್ ಆಗೋ ಪಾಯಿಂಟ್ಸ್ನ ಹೊರಗ್ ತರೋದು. ಅದು ಅವರು ಚೀಫ್ ಎಕ್ಸಾಮಿನೇಷನ್ನಲ್ಲಿ ಹೇಳ್ದೇ ಇರ್ಬೋದು.
ಮೂಲಗಳಲ್ಲಿ ಕೆಲವು ಒಳ್ಳೆ ಎಕ್ಸಾಂಪಲ್ಸ್ ಇವೆ. ಈಗ ಒಂದು ಕಳ್ತನ ಕೇಸ್ನಲ್ಲಿ ಐ ವಿಟ್ನೆಸ್ನ ಪ್ರಶ್ನೆ ಮಾಡಬೇಕಾದ್ರೆ ಅವರು ಗುರುತಿಸಿದ್ದು ಸರಿನಾ ಅಂತ ಹೇಗೆ ಕ್ವೆಶ್ಚನ್ ಮಾಡ್ಬೋದು?
ಒಳ್ಳೆ ಪ್ರಶ್ನೆ. ಆ ವಿಟ್ನೆಸ್ ಆರೋಪಿನ ಗುರ್ತಿಸೋದ್ರಲ್ಲಿ ತಪ್ಪು ಮಾಡಿರೋ ಚಾನ್ಸ್ ಇದೆ ಅಂತ ತೋರ್ಸೋಕೆ ಹೀಗ್ ಕೇಳ್ಬಹುದು: ಘಟನೆ ನಡೆದಾಗ ಸಂಜೆ ಆಗಿತ್ತು, ಸ್ವಲ್ಪ ಕತ್ಲಿತ್ತು ಅಲ್ವಾ? ನೀವು ಆರೋಪಿ ಅಂತ ಹೇಳೋ ವ್ಯಕ್ತಿಯಿಂದ ಒಂದು ಇಪ್ಪತ್ತೈದು ಮೂವತ್ತು ಅಡಿ ದೂರ ಇದ್ರಿ, ಹೌದಲ್ವೇ? ಆ ವ್ಯಕ್ತಿ ಮುಖನ ನೀವು ಬರೀ ಕೆಲವು ಸೆಕೆಂಡ್ಸ್ ಅಷ್ಟೇ ನೋಡಿದ್ದು, ಸರಿ ತಾನೆ? ನೀವು ಪೊಲೀಸರಿಗೆ ಕೊಟ್ಟ ಫಸ್ಟ್ ಸ್ಟೇಟ್ಮೆಂಟಲ್ಲಿ ಆ ವ್ಯಕ್ತಿಗೆ ಗಡ್ಡ ಇತ್ತು ಅಂತ ಹೇಳಿದ್ರಿ, ಆದ್ರೆ ಈಗ ನೀವು ಗುರ್ತಿಸ್ತಿರೋ ವ್ಯಕ್ತಿಗೆ ಗಡ್ಡ ಇಲ್ಲ ಅಲ್ವೇ? ಈ ಪ್ರಶ್ನೆಗಳು ಡೈರೆಕ್ಟಾಗಿ ವಿಟ್ನೆಸ್ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಲ್ಲ, ಬದಲಿಗೆ ಅವರ ಪರ್ಸೆಪ್ಷನ್ ಮತ್ತೆ ಮೆಮೊರಿ ಮೇಲೆ ಡೌಟ್ಸ್ ಕ್ರಿಯೇಟ್ ಮಾಡ್ತವೆ.
ಹ್ಮ್ ಪಂಚಸಾಕ್ಷಿಗಳನ್ನ ಪ್ರಶ್ನೆ ಮಾಡಬೇಕಾದ್ರೂ ಇದೇ ರೀತಿ ಅವರ ಇಂಪಾರ್ಷಿಯಾಲಿಟಿನ ಕ್ವೆಶ್ಚನ್ ಮಾಡಬಹುದು. ಉದಾಹರಣೆಗೆ, ನೀವು ಇದೇ ಪೊಲೀಸ್ ಸ್ಟೇಷನ್ಗೆ ಮುಂಚೆನೂ ತುಂಬಾ ಸಲ ಪಂಚಸಾಕ್ಷಿ ಆಗಿದ್ದೀರಿ ಅಲ್ವಾ? ಅಥವಾ ಸೀಸ್ ಮಾಡಿದ ವಸ್ತುಗಳನ್ನ ನಿಮ್ಮ ಮುಂದೆನೆ ಸೀಲ್ ಮಾಡ್ಲಿಲ್ಲ, ಸ್ಟೇಷನ್ಗೆ ಹೋದ್ಮೇಲೆ ಸೀಲ್ ಮಾಡಿದ್ದು ಹೌದೇ ಅಂತ ಕೇಳೋದ್ರಿಂದ ಪ್ರಾಸೆಸ್ಸಲ್ಲಿ ಏನು ಸರಿಯಿಲ್ಲ ಅಂತ ತೋರಿಸಬಹುದು.
ಇನ್ನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ನ ಕ್ರಾಸ್ ಮಾಡುವಾಗ ಪ್ರೊಸೀಜರಲ್ ರೂಲ್ಸ್ ಫಾಲೋ ಆಗಿದ್ಯಾ ಅಂತ ಕೇಳೋದು ತುಂಬಾ ಎಫೆಕ್ಟಿವ್. ಈಗ ನೋಡಿ, B N S S section hundred and five three ಕೆಲವು ಕೇಸ್ನಲ್ಲಿ ಸರ್ಚ್ ಮತ್ತು ಸೀಸರ್ನ ಕಂಪಲ್ಸರಿಯಾಗಿ ವಿಡಿಯೋಗ್ರಫಿ ಮಾಡಬೇಕು ಅಂತ ಹೇಳುತ್ತೆ. ಹಾಗಾಗಿ ಆರೋಪಿ ಮನೆ ಸರ್ಚ್ ಮಾಡುವಾಗ ನೀವು ವಿಡಿಯೋಗ್ರಫಿ ಮಾಡಿದ್ರಾ ಅಂತ ಕೇಳಬಹುದು. ಮಾಡಿಲ್ಲ ಅಂದ್ರೆ ಕಾನೂನಿನ ಈ ಕಂಪಲ್ಸರಿ ರೂಲ್ನ ಯಾಕೆ ಫಾಲೋ ಮಾಡ್ಲಿಲ್ಲ, ಅದನ್ನ ಕೇಸ್ ಡೈರಿನಲ್ಲಿ ಬರ್ದಿದ್ದೀರಾ ಅಂತ ಪ್ರಶ್ನಿಸಿದ್ರೆ ಇನ್ವೆಸ್ಟಿಗೇಷನಲ್ಲಿ ಆಗಿರೋ ಲ್ಯಾಪ್ಸ್ ಅಥವಾ ನೆಗ್ಲಿಜೆನ್ಸ್ನ ಕೋರ್ಟ್ ಗಮನಕ್ಕೆ ತರಬಹುದು.
ಹಾಗಾದ್ರೆ ಎಫೆಕ್ಟಿವ್ ಕ್ರಾಸ್ ಎಕ್ಸಾಮಿನೇಷನ್ಗೆ ಕೆಲವು ಬೇಸಿಕ್ ರೂಲ್ಸ್ ಏನು?
ಮೊದಲನೇದು ಕಂಪ್ಲೀಟ್ ಪ್ರಿಪರೇಷನ್. ಕೇಸ್ನ ಪ್ರತಿ ಸಣ್ಣ ಡೀಟೇಲ್ ಗೊತ್ತಿರಬೇಕು. ಎರಡನೇದು, ಒಂದು ಪ್ರಶ್ನೆಗೆ ಒಂದು fact, rule of one. Confusing ಉದ್ದುದ್ದ ಪ್ರಶ್ನೆ ಬೇಡ. ಮೂರನೇದು, ಲೀಡಿಂಗ್ ಕ್ವೆಶ್ಚನ್ಸ್ ಕೇಳಿ, ಅಂದ್ರೆ ಉತ್ತರನ ಸಜೆಸ್ಟ್ ಮಾಡೋ ಥರದ ಪ್ರಶ್ನೆಗಳು. ಕ್ರಾಸ್ ಎಕ್ಸಾಮಿನೇಷನ್ನಲ್ಲಿ ಇದಕ್ಕೆ ಅವಕಾಶ ಇದೆ. ನಾಲ್ಕನೇದು ಮತ್ತು ತುಂಬಾ ಮುಖ್ಯವಾದ ಗೋಲ್ಡನ್ ರೂಲ್: ನಿಮಗೆ ಆನ್ಸರ್ ಕನ್ಫರ್ಮ್ ಆಗಿ ಗೊತ್ತಿಲ್ಲದೆ ಇರೋ ಪ್ರಶ್ನೆನ ಕೇಳೋಕ್ ಹೋಗ್ಬೇಡಿ, ಅದು ಉಲ್ಟಾ ಹೊಡಿಬೋದು. ಐದನೇದು, ವಿಟ್ನೆಸ್ನ ಕಂಟ್ರೋಲ್ ಮಾಡಿ, ಅವರಿಗೆ ಸುಮ್ನೆ ಭಾಷಣ ಮಾಡೋಕ್ ಬಿಡಬೇಡಿ. ಆರನೇದು, ಗಮನ ಇಟ್ಟು ಕೇಳಿಸ್ಕೊಡಿ. ಕೆಲವೊಮ್ಮೆ ವಿಟ್ನೆಸ್ಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಯೂಸ್ಫುಲ್ ಆನ್ಸರ್ಸ್ ಕೊಡ್ಬೋದು. ಏಳನೇದು, ಯಾವಾಗ ನಿಲ್ಸ್ಬೇಕು ಅಂತ ಗೊತ್ತಿರ್ಬೇಕು. Know when to stop. ನಿಮ್ಮ ಪಾಯಿಂಟಿಗೆ ಬೇಕಾದ್ದು ಸಿಕ್ಕಿದ ಮೇಲೆ ಸುಮ್ನೆ ಕಂಟಿನ್ಯೂ ಮಾಡಬೇಡಿ. ಮತ್ತು ಕೊನೆಯದಾಗಿ, ಯಾವಾಗ್ಲೂ ಎಥಿಕ್ಸ್ ಮತ್ತು ಪ್ರೊಫೆಷನಲಿಸಂ ಮೇಂಟೈನ್ ಮಾಡಿ.
ಇವೆಲ್ಲ ಎಕ್ಸ್ಪೀರಿಯನ್ಸ್ ಜೊತೆ ಬರೋ ಸ್ಕಿಲ್ಸ್. ಒಟ್ಟಾರೆಯಾಗಿ ಈ ಹೊಸ ಕಾನೂನುಗಳಲ್ಲಿ ಮಾಸ್ಟ್ರಿ ಪಡೆಯೋಕೆ ಕಂಟಿನ್ಯೂಸ್ ಎಫರ್ಟ್ ಬೇಕೇ ಬೇಕು ಅಂತ ಕಾಣುತ್ತೆ.
ಖಂಡಿತವಾಗಿಯೂ. ಒಳ್ಳೆ ಪ್ರಿಪರೇಷನ್ ಇಲ್ಲದೆ ಸಕ್ಸೆಸ್ ಕಷ್ಟ. ಪ್ರತಿ ಕೇಸ್ಗೂ ಒಂದು ಕೇಸ್ ಥಿಯರಿ, ಅಂದ್ರೆ ನಿಮ್ಮ ಆರ್ಗ್ಯುಮೆಂಟ್ನ ಒಂದು ಕ್ಲಿಯರ್ ಔಟ್ಲೈನ್ ಇರಬೇಕು. ಯಾವ ಎವಿಡೆನ್ಸ್ನಿಂದ ಯಾವ ಪಾಯಿಂಟ್ ಪ್ರೂವ್ ಮಾಡ್ತೀರಿ ಅಥವಾ ಡಿಸ್ಪ್ರೂವ್ ಮಾಡ್ತೀರಿ ಅಂತ ತೋರ್ಸೋ ಒಂದು ಪ್ರೂಫ್ ಚಾರ್ಟ್ ರೆಡಿ ಮಾಡ್ಕೋಬೇಕು. ಪ್ರತಿ ವಿಟ್ನೆಸ್ನ ಬ್ಯಾಕ್ಗ್ರೌಂಡ್, ಅವರ ವೀಕ್ನೆಸಸ್ಗಳು ಏನಿರಬಹುದು, ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋ ಒಂದು ವಿಟ್ನೆಸ್ ಡಾಸಿಯರ್ ರೆಡಿ ಮಾಡ್ಕೊಂಡ್ರೆ ತುಂಬಾ ಹೆಲ್ಪ್ ಆಗತ್ತೆ. ಇದೆಲ್ಲ ಬರೀ ಬುಕ್ ಓದೋದ್ರಿಂದ ಆಗಲ್ಲ. Continuous practice, mock trials, judgments analysis ಮತ್ತೆ ಎಕ್ಸ್ಪೀರಿಯನ್ಸ್ ಇರೋರಿಂದ ಗೈಡೆನ್ಸ್ ತಗೊಳ್ಳೋದ್ರಿಂದ ಸಾಧ್ಯ ಆಗತ್ತೆ.
ಈ ಆಳವಾದ ಚರ್ಚೆಯಿಂದ ಬಿಎನ್ಎಸ್, ಬಿಎನ್ಎಸ್ಎಸ್ ಮತ್ತೆ ಬಿಎಸ್ಎ ಈ ಹೊಸ ಕ್ರಿಮಿನಲ್ ಕಾನೂನುಗಳ ಕಾಂಪ್ಲೆಕ್ಸ್ ಜಗತ್ತಿಗೆ ಎಂಟರ್ ಆಗೋಕೆ ಒಂದು ದಾರಿ ಸಿಕ್ಕಿದ ಹಾಗೆ ಆಗಿದೆ. ಬರೀ ಕಾನೂನು ಓದೋದಲ್ಲ, ಅದನ್ನ ಒಂದು ಸ್ಟ್ರಾಟಜಿ ಮೂಲಕ ಅರ್ಥ ಮಾಡಿಕೊಳ್ಳೋದು, ಹಳೆ ಜಡ್ಜ್ಮೆಂಟ್ಸ್ನ ಪ್ರಿನ್ಸಿಪಲ್ಸ್ ಹೇಗೆ ಕಂಟಿನ್ಯೂ ಆಗುತ್ತೆ ಅಂತ ನೋಡೋದು, ಎವಿಡೆನ್ಸ್ ಲಾನಲ್ಲಿ ಸ್ಪೆಷಲಿ ಡಿಜಿಟಲ್ ಎವಿಡೆನ್ಸ್ ಬಗ್ಗೆ ಆಗಿರೋ ಚೇಂಜಸ್ ಗಮನಿಸೋದು, ಮತ್ತೆ ಕ್ರಾಸ್ ಎಕ್ಸಾಮಿನೇಷನ್ ತರಹದ ಸ್ಕಿಲ್ಸ್ನ ಇಂಪಾರ್ಟೆನ್ಸ್, ಇದೆಲ್ಲ ನಾವಿವತ್ತು ನೋಡಿದ್ವಿ.
ಹೌದು, ಈ ಬದಲಾವಣೆಗಳು ಖಂಡಿತ ಲೀಗಲ್ ಪ್ರೊಫೆಷನಲ್ಸ್ಗೆ ಚಾಲೆಂಜ್ ತರ್ತವೆ. ಅದೇ ಅದೇ ಟೈಮಲ್ಲಿ ತಮ್ಮ ಸ್ಕಿಲ್ಸ್ ಅಪ್ಡೇಟ್ ಮಾಡ್ಕೊಂಡು ಹೊಸ ಆಪರ್ಚುನಿಟೀಸ್ ಯೂಸ್ ಮಾಡ್ಕೊಳ್ಳೋಕೆ ಮೋಟಿವೇಟ್ ಕೂಡ ಮಾಡುತ್ತವೆ. ಕಂಟಿನ್ಯೂಯಸ್ ಲರ್ನಿಂಗ್, ಅಡಾಪ್ಟಬಿಲಿಟಿ ಮತ್ತೆ ಪ್ರಾಕ್ಟಿಕಲ್ ಅಪ್ಲಿಕೇಶನ್, ಇವೇ ಇಲ್ಲಿ ಸಕ್ಸಸ್ಗೆ ಕೀಲಿಕೈಗಳು.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಯೋಚನೆ ಮಾಡೋ ಪ್ರಶ್ನೆ ಬಿಡೋಣ.
ಬಿಎಸ್ಐದಲ್ಲಿ ಡಿಜಿಟಲ್ ಎವಿಡೆನ್ಸ್ಗೆ ಕೊಟ್ಟಿರೋ ಹೆಚ್ಚಿನ ಇಂಪಾರ್ಟೆನ್ಸು ಮತ್ತು ಬಿಎನ್ಎಸ್ಎಸ್ನಲ್ಲಿರೋ ಕೆಲವು ಹೊಸ ಪ್ರೊಸೀಜರಲ್ ಮ್ಯಾಂಡೇಟ್ಸ್, ಉದಾಹರಣೆಗೆ ಸರ್ಚ್ ಮತ್ತು ಸೀಜರ್ನ ಕಂಪಲ್ಸರಿ ವಿಡಿಯೋಗ್ರಫಿ, ಇವು ಕೋರ್ಟ್ ಪ್ರೊಸೀಡಿಂಗ್ಸ್ನಲ್ಲಿ ಪ್ರಾಸಿಕ್ಯೂಷನ್ ಮತ್ತು ಡಿಫೆನ್ಸ್ ನಡುವಿನ ಟ್ರೆಡಿಷನಲ್ ಪವರ್ ಬ್ಯಾಲೆನ್ಸ್ನ ಫಂಡಮೆಂಟಲಿ ಹೇಗೆ ಚೇಂಜ್ ಮಾಡಬಹುದು, ಇನ್ವೆಸ್ಟಿಗೇಟಿಂಗ್ ಏಜೆನ್ಸೀಸ್ ಮೇಲೆ ಇದು ಯಾವ ಥರದ ಪ್ರೆಷರ್ ತರಬಹುದು ಮತ್ತು ಅಕ್ಯೂಸ್ಡ್ ರೈಟ್ಸ್ ಪ್ರೊಟೆಕ್ಷನ್ಗೆ ಇದು ಹೇಗೆ ಹೆಲ್ಪ್ ಆಗಬಹುದು, ಇದರ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಏನಿರಬಹುದು, ಈ ಬಗ್ಗೆ ಯೋಚನೆ ಮಾಡ್ತಾ ಇರೋಣ. ನಮ್ಮೊಂದಿಗೆ ಈ ವಿಷಯದ ಆಳಕ್ಕೆ ಇಳಿದಿದ್ದಕ್ಕಾಗಿ ಧನ್ಯವಾದಗಳು.